ಇವತ್ತ ವಯ್ಯ ಮನೆ ಬರ್ಲಿ, ಮನೆಯಿಂದ ಹೊರ್ಗ ಹಾಕ್ದಂಗ್ ಬಿಡಕ್ಕಿಲ್ಲ ವಯ್ಯನ್ ಮಾತ್ರ. ಇವತ್ತು ಏನ್ ಗ್ಯಾಣ ಹತ್ತಿಸ್ತಾನ, ಊರಾಗೆಲ್ಲ ಪುರೋಹಿಣಿ ಪುರೋಹಿಣಿ ಅಂತ ನಲೀತಾನ. ಪುರೋಹಿತ ಇದ್ದನು ಪುರೋಹಿಣಿ ಆಗೋನೆ. ಥು.
ಓ, ಪ್ರತಿಭಾ ಇಲ್ಲೇ ನಿಂತ್ಕೊಂಡ್ಬಿಟ್ಟವಳೆ. ಅಯ್ಯೋ, ನಾನು ಬರೋವರೆಗೂ ಊಟ ಮಾಡಕ್ಕಿಲ್ಲ ಅನ್ಸುತ್ತೆ, ಅದಕ್ಕೆ ನಿಂತಾಳ. ಏನೇ ಪ್ರತಿಭಾ, ಏನೈತೆ ಈ ಥರ ನಿಂತ್ಕೊಂಡ್ಬಿಟ್ಟಿಯಾ? ಏನೈತೆ ಹೇಳೇ.
ನೀನು ಹುಡುಗಿರ್ ತರ ಮಾತಾಡೋದ ಫಸ್ಟ್ ನಿಲ್ಸಯ್ಯ. ನೀನು ಗಂಡ್ಸು ಕಣಯ್ಯ, ಗಂಡ್ಸು. ನೀನ್ ನನ್ ಗಂಡ ಕಂಡ್ಲೇ, ನಿನ್ಗೆ ಯಾರ ಹಿಂಗ್ ಮಾಡ್ದವ್ರು? ನನ್ಗೆ ಏನಾ ಪರಿಸ್ಥಿತಿ ತಂದ್ಬಿಟ್ಟೆ ನೀನು. ನೀನ್ ಇನ್ನೊಂದ್ಕಿತ ನಮ್ಮ ಮನೆ ಬರ್ಕೂಡ್ದು, ಬರಕೂಡ್ದು, ಹೋಗ್ಬಿಡು ಸುಮ್ಕ.
<laughs> ನಾ ಗಂಡು ಅಲ್ಲ, ಹೆಣ್ಣು ಅಲ್ಲ, ನಾನು ಅವಳಲ್ಲ, ಅವನಲ್ಲ, ಅವಳು, ಅವಳು. ನಾನು ಅವನಲ್ಲ, ಅವಳು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಬಾಯಿಗಿಟ್ಟಾಕ ನಿನ್ನೆಲ್ಲಾರು ಮದುವೆ ಆಗ್ಬಿಟ್ನು. 8 ವರ್ಷ ಆಗೈತಿ, ಮಕ್ಳಾಗಿಲ್ಲ. ನನಗೆ ಕ್ಯಾಣತ್ತಿದ್ರ ಈ ಪುರೋಹಿತನ ಯಾಕಾರು ಮದುವೆ ಆದ್ನು ಅನ್ನಂಗ್ ಬಟ್ಟಗ ಬಂದಿದ್ದು. ಹೆಂಗೋ ಈಗ ನೀನಾಗ ನೀನೇ ಬಿಟ್ಟೋಯ್ತಿದ್ದಿ. ಹೋಗ್ಬಿಡತ್ತಾಗ ಸುಮ್ಕ, ನಮ್ಮ ಮನೆಗೆ ಬರಕ್ ಕೂಡ್ದು ನೀನು, ಹೋಗಯ್ಯ.
ಏಯ್, ನಡ್ರಸ್ತಲ್ಲಿ ನಿಂತ್ಕೊಂಡು ಹೋಗು ಅಂದ್ರೆ ನಾನು ಎಲ್ಗೋಲಿ? ಓ, ಎಲ್ಗ ಹೋಗು ಅಂತ ಹೇಳೋದು, ನಾನು ಹೋಗಕ್ಕಿಲ್ಲ. ಓ, ಇದು ನಮ್ಮನೆ ಅಂತ ಎಲ್ಲರೂ ಹೇಳೋರೆ, ನಾನು ಇಲ್ಲೇ ಇರ್ತೀನಿ, ನಾನು ಹೋಗಕ್ಕಿಲ್ಲ.
ಏಯ್, ಹೋಗ್ಬಿಟ್ರ ಸರಿ, ಬೇಸಿರ್ತಾವ. ಮನೆ ಒಳಗೆ ಏನಾರು ಮುಳುಗ್ಬಿಡು, ಕಾಲ್ನ ಕಾಲ ಮುರಿದು ಬಿಡ್ತೀನಿ ಇವತ್ತು ರಂಡೆ. ಥು, ನಿನ್ ಜೊತೆ ಮಾತಾಡಿ ಮಾತಾಡಿ ನಾನು ಹಂಗೆ ಮಾತಾಡೋದಾಗೈತೆ. ಲೌಡಿ ಮಗನ, ಇಟ್ ನೋಡು ಕಾಲ್ ನಿನ್ಗೈತಿ.
ಏಯ್, ಭಾಳ ಮಾತಾಬೇಡ, ನಾನು ಮನೆ ಒಳಗೆ ಹೋಯ್ತೀನಿ ಅಷ್ಟೇ. ಇದು ನನ್ನ ಮನೆ ಅಂತೆ ಎಲ್ಲರೂ ಅಂದವ್ರೆ, ನಾನು ಹೋಯ್ತೀನಿ ಒಳಕ.
ಏನೇ ನಿಧಾನಕ್ಕೆ ಮಾತಾಡ್ತೀರ? ದೌಲತ್ತಲ್ಲಿ ಮಾತಾಡ್ತೀಯಲ್ಲ? ಹಾ, ಏನು ನೀನು ನನ್ ಗಂಡಾಗಿದ್ರ ಮನೆ ಒಳಕ್ ಬಾ. ಇಂಥ ಹುಡುಗಿರ್ ಬಟ್ಟೆ ಹಾಕೊಂಡು ನಾಟಕ ಮಾಡೋದಿರ ನಮ್ಮ ಮಟ್ಟಿ ಒಳಕ್ ಬರಕ್ ಕುಡ್ದು. ಏನ್ ಮಾತಾಡೋದು? ಹಿಡ್ಕೋ ಕೈನ, ನೋಡ್ತೀನಿ. ನನ್ ಕೈ ದಪ್ಪಗವ, ನಿನ್ ಕೈ ದಪ್ಪಗವ, ನಾನ್ ಸಕ್ತಿಯಾಗವನು, ನೀನ್ ಸಕ್ತಿಯಾಗಿವ ಅಂತ.
ಬಿಡೆ, ನನ್ನ ಕೈ ನೋಯ್ತೈತೆ, ಬಿಡೆ. ಅಯ್ಯೋ ಡುಮ್ಮಿ, ಬಿಡೆ.
ಏನೇ ಏನೇ ಬಾಳ ಮಾತಾಡೋದು ನೀನು? ಹಾ, ಏನ್ ಬಾಳ ಮಾತಾಡೋದು ನೀನು? ನಮ್ಮ ಮನ್ಯಾಗ ಗಂಡ್ಸಾಗಿದ್ದಿ, ನನ್ಗ ಬೇಸ್ ಗಂಡಾಗಿದ್ರ ಇರು ಮನ್ಯಾಗ. ನಿನ್ನಿಂದಾಗಿ ಈ ಊರಾಗೆಲ್ಲ ಅವಮಾನ ನನ್ಗ. ನೀನ್ ಇರು ಕುಡ್ದು ಹೋಗ್ತಿರು ಸುಮ್ಕ. ಹೋಗು, ಮನೆ ಬಿಟ್ಟು ಹೋಗ್ತಾ ಇರ್ಬೇಕು.
ಅಯ್ಯೋ ಅಯ್ಯೋ ಅಯ್ಯೋ, ನಾನು ಬೆಳೆಸ್ಬಿಡ್ತಿದ್ದಲ್ಲೇ ನೀನು, ನಾನು ಬೆಳೆಸ್ಬಿಡ್ತಿದ್ದಲ್ಲೇ. ನಮ್ಮ ಮನೆಗೆ ಬಂದು ನನ್ನೇ ಹೋಗು ಅಂತೇನೆ ನೀನು? ಯಾರೋ ಬಂದು ಹಿಡ್ಕೊಂಡವ್ರು ಪುಣ್ಯಾತ್ಮರು. ಸುಂದ್ರ, ನೀನು ಬಂದಿಲ್ಲ ಅಂದ್ರೆ ನಿಜವಾಗ್ಲೂ ಹೊಡೆದು ಬೀಳಿಸ್ಬಿಡೋಳು ಸುಂದ್ರ. ಇವಳು ನೋಡಕ್ಕೆ ಧಾರವಾಡ ಎಮ್ಮೆ ಇದ್ದಂಗ ಅವಳ. ಹೆಂಗ್ ತಳ್ಬಿಟ್ಲು ನೋಡು, ಕೈಯೇ ಬಿಟ್ಬಿಟ್ಲು.
ಓಯ್ ಓಯ್ ಪುರೋಹಿಣಿ, ನೀನ್ ಇತ್ತಾಗ ಬಾ, ಅಳ್ಬೇಡ. ಓ, ನಾನು ಇಲ್ವಾ? ಎದಕ್ಕೊಳ್ತೀನಿ ನೀನು? ಬಾಯಿ ಕೊಡೆ. ಓಯ್ ಓಯ್ ಆಂಟಿ, ಅದಕ್ಕೆ ತೊಳ್ದ ನಮ್ಮ ಹೆಂಡ್ತಿನ ಎದಕ್ ತಳ್ದೆ ನೀನು?
ಏಯ್, ನಿನ್ಗೆ ಯಾವಣ್ಲ ಹೇಳ್ದೋಳು ಅವಳು ನಿನ್ನ ಎಂಟ್ರು ಅಂತೇಳಿ? ಯಾವಾಳ ಹೇಳ್ದೋಳು ಅಂತ ಹೇಳಕತ್ತಿರೋದು? ಎಂಟ್ರು ಎಂಟ್ರು ಅಂತೀಯಲ್ಲ, ಅವಳು ಹುಡ್ಗ ಕಂಡ್ಲೆ ವಯ್ಯ. ನನ್ ಗಂಡ ಅವನು. ಅವನು ಹುಡುಗಿಯಾಗಿ ಬದಲಾಗಿ ನಾಟಕ ಮಾಡಕತ್ತಾನ. ನನ್ ಗಂಡ ಅವನು.
ಓಯ್ ಓಯ್, ಹಂಗೆಲ್ಲ ತೊಳ್ತಾರ? ಹಂಗೆಲ್ಲ ತೊಳ್ತಾರ? ಅವಳ ಹೊಟ್ಟೆಗ ಪಾಪ ಐತಿ, ಏನಾಗಕ್ಕಿಲ್ಲ ಏನ? ಓ, ನಮ್ಮ ಮನೆ ಕರ್ಕೊಯ್ತೀನಿ ಬಿಡು.
ಅಯ್ಯೋ, ಸುಮ್ನೆ ಬಿಡ್ಲೆ. ನನ್ ಗಂಡಿನ 15 ದಿನ ಹೋದ್ರೆ ಸರಿ ಹೋಯ್ತಾರಂತೆ. ನೀನೇನೋಳೆ ಗಂಡ ಅಂತ ಇದ್ ಮಾಡ್ಕೊಂಡು ಬಂದಿಯಲ್ಲ ಎಂಟ್ರು ಅಂತೇಳಿ, ಅವ್ನ್ಗೆ ಹೆಂಗ್ ಮಕ್ಳಾಯ್ತವ? ಹಾ, ಗಂಡು ಅಲ್ಲ ಹೆಣ್ಣು ಅಲ್ಲ, ಅದೆಂಗ್ಲ ಮಕ್ಳಾಯ್ತವ? ಯಾರ್ಲ ಹೇಳ್ದವ್ರು ನಿನ್ಗ? ಬೇಸ್ ತಲೆಗ್ ತುಂಬಿಟ್ಟವ್ರಲ್ಲ ನಿಂಗ.
ಓಯ್ ಓಯ್, ಸರಿ ಹೋಯ್ತಾಳ ಅಂದಿದ್ರ ಮನೇಲೆ ಮಡಿಕವೆ, ಎದಕ್ ತಳ್ತಿದೆ? ಓ, ಮನೆಯಿಂದ ಹೊರ್ಗಾಕ್ತೀರ ನೆಂಡ್ರುನಾ? ಎದಕ್ ಹೋಗ್ತಿ, ಎದಕ್ ಹೋಗ್ತಿ?
ಅಯ್ಯೋ ಬೊಡ್ಡ ಇದ್ದೆ, ನೀನ್ ಇಷ್ಟು ಮಾತಾಡಿ ಏನಾರ ನಿಮ್ಮ ಮಟ್ಟಿಗೆ ಕರ್ಕೊಂಡೋಲ್ಲ, ಕರ್ಕೊಂಡೋಲ್ಲ. ಇತ್ತ ಗಂಡು ಅಲ್ಲ ಹೆಣ್ಣು ಅಲ್ಲ ಅಯ್ಯ, ಹೋಗ್ ಕರ್ಕೊಂಡೋಗು. ನಾಳೆ ದಿನ ನಮ್ಮ ಮಟ್ಟಿಗೆ ಹುಡಿಕೊಂಬತ್ತಾನ, ಕರ್ಕೊಂಡೋಗು.
ಓಯ್ ಓಯ್, ನನ್ನ ಹೆಂಡ್ತಿನ ನಿಮ್ಮ ಮನೆಗೆ ಬಿಟ್ಟಿಲ್ಲ, ನಾ ಕರ್ಕೊಂಡು ಹೋಗ್ತೀನಿ ಬಿಡು. ನಮ್ಮ ಮನ್ಯಾಗ ಎಮ್ಮೆ ನೋಡ್ಕೊಂಡು ಇರ್ತಾಳ. ಹ್ಞೂ, ಎಮ್ಮೆಯಾಗ ಕರ್ಕೊಂಡೋಗಿ ತಿರ್ಗಿಸ್ತೀನಿ ನನ್ನ ನೆಂಟ್ರು. ನಾನು ಬಿಡಕ್ಕಿಲ್ಲ, ನನ್ನ ನೆಂಟ್ರು ಕರ್ಕೊಂಡೋಗಿ ಸುತ್ತಿಸ್ತೀನಿ ನೋಡು. ಪುರೋಹಿಣಿ, ನಾನಿಲ್ಲ, ಅಳ್ಬೇಡ ನಡಿ. ನನ್ನ ಮಟ್ಟಿ ಕರ್ಕೊಂಡು ಹೋಗ್ತೀನಿ ನಿನ್ನ. ನಮ್ಮಪ್ಪ ನಮ್ಮವ್ವ ಬೇಸ್ ನೋಡ್ಕೊಂತಾರೆ ನಡಿ.
ಬೇಡ ಸುಂದ್ರ, ನಾನು ನಿಮ್ಮ ಮಟ್ಟಿಗೆ ಬಂದ್ರ ನಿಮ್ಮ ಹೊಡಿತಾಳ ನಿಂಗ. ಬೇಡ ಕಣ್ಲೆ, ಬೇಡ ನೋಡ.
ಏ, ಯಾರು ಹೆಂಗ ನೋಡ್ಕೊಳ್ಳಿ, ನಾನು ನಿನ್ನ ಸಾಕೋದು. ಅವಳು ಹೆಂಗಂದ್ಲು ಕರ್ಕೊಂಡು ಹೋಗಂತೇಳಿ. ಎಂಟ್ರು ನಾ ಗಂಡನ ಮನೇಲೇ ಇರ್ಬೇಕು ಅಂತ. ಬಾ, ನಾ ಕರ್ಕೊಂಡು ಹೋಗ್ತೀನಿ ನಿನ್ನ. ಪಾಪು ಐತೈತಿ, ಬೇಸಿರ್ಬೇಕು ನೀನು. ಓ, ಡಾಕ್ಟ್ರಿಗೆ ಹೋಗಿ ತೋರ್ಸ್ಕೊಂಬರಮ್ಮ ಬಾ.
ನೋಡ್ದೇನೆ, ನನ್ ಗಂಟ ಕರ್ಕೊಂಡು ಹೋಯ್ತವನ. ಇನ್ನೊಂದ್ಸರಿ ಬರ್ಬೇಕಲ್ಲ ಪುರೋಹಿಣಿ ಅಂತೇಳಿ ಮೆಟ್ಟ ಮೆಟ್ಟರೆ ಮೆಟ್ಟ ಕೊಡ್ತೀನಿ ತಿಳ್ಕಾದ್ನ.
ನಡಿ, ಯಾವ ಲೌಡಿನ ನಮ್ಮ ಮಟ್ಟಿಗೆ ತಕ್ಕ ಬರ್ಕೂಡ್ದು ನಿನ್ ಕೇಳ್ಕೊಂಡು ನಾನ್ ಸಾಕಂತೀನಿ ನಡಿ.
<laughs> ನನ್ ಜೀವನ ಯಾರು ಹಿಂಗ ಹಾಳು ಮಾಡಿದ್ರು? ಮೊದ್ಲೇ ನನ್ ಗಂಡ ನನ್ ಜೊತೆ ನೆಟ್ ಹೋಗಿದ್ದಿಲ್ಲ, ಈಗ ಇನ್ನೊಬ್ರ ಜೊತೆ ಹೋಗಕತ್ತಾನೆ ಎಣ್ಣಾಗಿತ್ಕೊಂಡು. ನಾನು ಏನ್ ಮಾಡ್ಲಿ? ಮನೆಯಾಗ ಒಬ್ಳೆ ಇತ್ಕೊಂಡು ಬಾಳ ಕುಸ್ ಕುಸಿಯಿಂದ ನಕ್ಕಂತ ಹೋಯ್ತವನೆ. ನನ್ ಗಂಡ ಹೆಂಗಿತ್ತು, ನಂಗೆ ಆಗ್ಬಿಟ್ಟ, ಏನಾಯ್ತು ಇವನ್ಗ? ಅಯ್ಯೋ ಭಗವಂತ, ಇಂಥವೆಲ್ಲ ನೋಡೋದ್ಕಿಂತ ಸುಮ್ಮನೆ ಕರ್ಕೊಂಡ್ಬಿಟ್ರೆ ಆಗೋಕ್ಕಿಲ್ವೇ? ಮನೆಯಿಂದ ಹೊರಗಾಕಿದ್ರ ಮನೇಲಿ ಏನ್ ಗಂಡ ತಿರ್ಗಾ ಬದ್ಲಾಗ್ ಬರ್ತಾನ ಅಂತ ಅನ್ಕೊಂಡ್ರೆ ನೋಡ್ದ ಇವ್ನು ಅವು ಆಕಿ ಅವನ ಜೊತೆ ಹೋಗಕತ್ತವನಲ್ಲ. ಇವಯ್ಯ, ನನ್ಗೆ ಏನಾಗೈತಿ ಇವತ್ತು? ಅಯ್ಯೋ, ತಡಿಮಾ ಅಂದ್ರ ತಡಿಯಕ್ ಹೋದ್ರ ನನ್ಗ ಬೈತಾನ, ನನ್ಗ ಬಿಡ್ತಾನೆ. ಇವತ್ತು ನನ್ ಮಗ ಸರಿ ಇಲ್ಲ, ನನ್ಗ ಹೊಡೆದು ಎಳ್ಕೊಂಡು ಹೋಗಂಗನ. ಏನ್ ಮಾಡೋದು? ನನ್ ಗಂಡನ್ ಹೆಂಗ ಕರ್ಕೊಂಬರೋದು?
ಅವಯ್ ಅವ್ವ, ಹೊರಕ್ ಬಾ.
ಸುಂದ್ರ, ನೀನು ಇವನ್ನ ಕರ್ಕೊಂಬಂದೀಯ?
ಹೂನವ್ವ, ಪುರಾಣಿ ನನ್ನ ಮನ್ಯಾಗ ಇರ್ತಾಳ ಇನ್ನು. ಇವಳಿಗೆ ಏನೇನು ಬೌಕೆ ಐತೆ ಎಲ್ಲ ತಿರ್ಸ್ಬೇಕು ನೀನು. ಬಸ್ರಿ ನಾ ಹಿಂಗೆ ಬಿಡ್ಬಾರ್ದಂತ ಹಂಗ ನಮ್ಮ ಹುಡುಗರು ಹೇಳವ್ರ, ನಿನ್ನ ಹೆಂಡ್ರು ನಾ ಚೆನ್ನಾಗಿ ನೋಡ್ಕೊ ಬಸ್ರಿ ಅಂತೇಳಿ. ನಾನು ನೋಡ್ಕೊಬೇಕು ನನ್ನ ಹೆಂಡ್ರು ಅಷ್ಟಿಗೆ ಚೆನ್ನಾಗಿ ನೋಡ್ಕೊಂತೀನಿ. ಅವಳ್ಗ ಮಾವಿನಕಾಯಿ ತಂದು ಕೊಡ್ತೀನಿ, ಎಲ್ಲ ಮಾಡ್ತೀನಿ, ಹುಣ್ಸೆಹಣ್ಣು ತಂದು ಕೊಡ್ತೀನಿ, ಚಂದಿರ್ಲಿ ಅವಳು. ಹುಣ್ಸೆಕಾಯಿ ತಂದು ಕೊಡ್ತೀನಿ, ತಿನ್ಲಿ. ಆಮ್ಯಾಗ ಅವಳು ಏನು ಅಡುಗೆ ಕೇಳ್ತಾಳೆ ನಾ ಮಾಡಾಕ್ತೀನಿ, ವೇಸ್ಟ್ ತಂದಾಕ್ತೀನಿ. ನಾನು ಇನ್ಮೇಲೆ ದುಡಿಯಕ್ಕೆ ಹೋಯ್ತೀನಿ ಕೂಲಿಕ. ನನ್ನ ಹೆಂಡ್ರನ್ನ ಚೆನ್ನಾಗಿ ನೋಡ್ಕೊ ಅಷ್ಟೇ.
ಏಯ್, ನಾನಿರೋವರೆಗೂ ಅದು ಹೆಂಗ್ ಹೋಗ್ಬಿಡ್ತಾಳಲ್ಲ ನಿನ್ ಎಂಟ್ರು ಅನ್ಕೊಂಡು ಬಂದಿರೋಳು. ಇವಳು ಗಂಡು ಅಲ್ಲ ಹೆಣ್ಣು ಅಲ್ಲ, ಅದೆಂಗ್ಲ ಪ್ರೆಗ್ನೆಂಟ್ ಐತಲ್ಲ? ನಿಂಗೆ ಹುಚ್ಚಿಡ್ದೈತಾ? ಏನಾರು ದಿಗ್ಗಿಗ್ಲು ಬಂದೈತಾ? ಹುಚ್ಚ ಮೆಂಟ್ರು ಬಿಡ್ತಾನ ಅರ್ಧಂಗ್ ಅಡ್ತಿಯಲ್ಲ, ಏನೋ ಬಂದಿರೋದು ನಿಂಗ?
ಏ ಅವ್ವ, ಭಾಳ ಮಾತಾಡ್ಬೇಡ ನೋಡು. ಬೇಸ್ ಹೇಳಕತ್ತಾನೆ. ನನ್ನ ಹೆಂಡ್ರು ಮನೆ ಒಳಗೆ ಇರ್ತಾಳ ಆಮೇಲೆ ಇರ್ತಾಳ. ನನ್ನ ಹೆಂಡ್ರು ಏನು ಮಾತಾಡಕ್ ಕೂಡ್ದು. ಇವಾಗ ನೋಡು, ಅವಳ ತಂಗಿ ಅಂತ ಅವಳು ಪ್ರತಿಭಕ ತೆಗ್ದು ಓಡಿಸ್ಬಿಟ್ಲು ಗೊತ್ತಾ? ನಿನ್ ಗಂಟಾಗಿದ್ರೆ ಬಾ, ಇಲ್ಲಾಂದ್ರೆ ಹೆಣ್ಣಾಗಿದ್ರೆ ಬರ್ಬೇಕು ಹೋಗ್ಬೇಡ ಅಂತೇಳಿ. ನನ್ನ ಹೆಂಡ್ರು ಬಸ್ರಿ ಅಷ್ಟೇ. ನಿಮ್ಮ ನಾನು ಚಂದ ನೋಡ್ಕೊಬೇಕು. ನಾ ಕರ್ಕೊಂಬಂದಿನಿ, ನಮ್ಮ ಮನ್ಯಾಗ ಇರ್ಬೇಕು ಅಷ್ಟೇ. ನನ್ನ ಹೆಂಡ್ರು ಏನಾರು ದೋಸ್ತ್ ಕಿಸ್ರ ಮಾತಾಡಿರಿ ಅಂದ್ರೆ ಮನ್ಯಾಗ ಪರಿಣಾಮ ನೆಟ್ಕಿರಕಿಲ್ಲ ನೋಡು.
ಏಯ್, ಏನ್ಲ ಮಾಡ್ತಿ? ಹಿಂಗೆ ಎದುರಿಸಿದ ತಕ್ಷಣ ಎದ್ರಕೊಂಡ್ಬಿಡಕ ನೀನ್ ಎತ್ಲ ಮಾಡಿಯಲ್ಲ. ಸುಂದ್ರಿ, ಸೌಂದರ್ಯ ಸೌಂದರ್ಯ, ನಾನು ಸುಮ್ಮನಲ್ಲ.
ಏಯ್, ಏನ್ ಮಾತಾಡ್ತಿ? ಓ, ನಾನು ಈಗಲಾದ್ರೂ ಕೂಲಿಗೆ ಹೋಗಿ ತಂದ್ಕೊಡ್ತಿರೋದ್ಕಿಯ ನೀನು ಮನ್ಯಾಗ ಅಡುಗೆ ಮಾಡಿ ಇಟ್ಟಾಕ್ತಿರೋದು. ನನ್ನ ಹೆಂಡ್ರು ಏನಾರು ಮನೆ ಒಳಗೆ ಬರ್ಬೇಡ ಅಂದ್ರೆ ಭಾಳ ಚಂದಿರಲ್ಲ ನೋಡು ಅವ್ವ, ಬೇಸಾಳಕತ್ತಾನೆ. ನನ್ನ ಹೆಂಡ್ರು ಇರುವಷ್ಟು ದಿನ, ನಾನು ಇರುವಷ್ಟು ದಿನ ನಮ್ಮ ಮನ್ಯಾಗ ಇರ್ತಾಳ. ನಾನು ಸತ್ ಮ್ಯಾಗ ನಾವು ಅವರು ಬೇರೆ ಕಡೆ ಇರ್ತಾಳ ಅವಳು, ಸರಿ ಏನ? ಅವ್ರ ಅಪ್ಪನ ಮನೆಗೆ ಹೋಯ್ತಾಳ. ನಾನು ಇರೋ ಗಂಟ ನಾನು ಚಂದ ನೋಡ್ಕೊಂತೀನಿ. ಇಲ್ಲಾಂದ್ರೆ ಬಿಡು, ನಾನೆಲ್ಲ ಬೇರೆ ಕಡೆ ಹೋಗ್ಬಿಡ್ತೀವಿ.
ಅಯ್ಯೋ ಅಯ್ಯೋ ಅಯ್ಯೋ, ಪಟ್ಟೈತ್ನೇ, ಇದೆಲ್ಲ ಹೆಂಗ್ಲ ಕಲ್ತೆ ಮಾತ್ಗಳು? ಇವೆಲ್ಲ ಗೊತ್ತಿದ್ದಿಲ್ವ ನಿಂಗೆ? ಹೆಂಗ್ ಕಲ್ತಿ, ಹೆಂಗ್ ಕಲ್ತೆ ಮಲಯಾಳ ಮಗ್ನ, ಹೆಂಗ್ ಕಲ್ತಿ ನೀನು?
ಓ, ನಾನು ಫೋನಾಗ ನೋಡ್ಕೊತೀನಿ. ನಾನು ಫೋನ್ ಇಟ್ಕೊಂಡಿನಿ. ನಾನು ಹೆಂಡ್ರಿಗೂ ಕಲಿಸ್ತೀನಿ. ಅತ್ತೆ ನಾ ಒಂಚೂರು ಬೆಂಡತ್ತು ಅಂತೇಳಿ ನಿನ್ ಬೆಂಡತ್ತು ಬೇಕು ಹಂಗೆ ಮಾಡ್ಬಿಡ್ತೀನಿ. ನನ್ನ ಮನೆ ಒಳಗೆ ಕುಟ್ಟಿಯಾ, ನನ್ನ ಹೆಂಡ್ರು ನಿನ್ನ ಚೆನ್ನಾಗಿ ನೋಡ್ಕೊಂತಾಳ. ಇಲ್ಲ ಅಂದ್ರೆ ನೋಡ್ಬೇಕಲ್ಲ ಹೆಂಗ್ ಮಾಡ್ತಾಳ ಅಂತೇಳಿ.
ಏ, ನಾ ಸಾಯೋವರೆಗೂ ಬಿಡಕ್ಕಿಲ್ಲ ಕಲ. ಅದ ಹೆಂಗ್ ನಾ ಮಟ್ಟಿ ಒಳಗೆ ಹೋಯ್ತಿ, ನಾನು ನೋಡ್ತೇನೆ.
ಹೆಂಗೋಯ್ತೀನಾ ಹೆಂಗೋಯ್ತೀನಾ ನೋಡ್ಬೇಕಾ? ಇರು ನೋಡುವೆ.
ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಆಳ್ ನನ್ನ ಮಗನ ಹಿಂಗೆ ತಳ್ಬಿಟ್ಟಲ್ಲ, ನನ್ನ ಸೊಂಟ ಹೋಯ್ತಲ್ಲೋ. ಅಯ್ಯೋ ಮಾಯಪ್ಪ, ಎಲ್ಲೋಗಿಯಪ್ಪ ಇವತ್ತೇ ನೀನು ಕೆಲ್ಸಕ್ಕ ಕೂಲಿಗೆ ಹೋಗಿ ಬರ್ತೀನಿ ಅಂತೇಳಿ ನನ್ನ ಮಗ ನನ್ನ ಹೊಟ್ಟೆ ಉರ್ಸ್ ತಳ್ಬಿಟ್ನಲ್ಲಪ್ಪೋ.
ಮತ್ತೆ ಮತ್ತೆ ನನ್ನ ಹೆಂಡ್ರನ್ನ ಒಳಗೆ ಬರ್ಬಿಡ ಅಂತಿ, ನನ್ನ ಹೆಂಡ್ರನ್ನ ಒಳಗೆ ಬರ್ಬಿಡ ಅಂತಿ. ನನ್ನ ಹೆಂಡ್ರು ಓ ಅವಳು ಪಾಪ ಐತೈತಿ, ಚೆನ್ನಾಗಿ ನೋಡ್ಕ, ಇಲ್ಲಾಂದ್ರೆ ನಾ ಸುಮ್ಮನಿರಕ್ಕಿಲ್ಲ ನೋಡು, ಗ್ರಾಚಾರ ನೆಟ್ಗಿರಕ್ಕಿಲ್ಲ. ಓ ನಾನು ದುಡ್ಕೊಂಬಂದು ಕೊಡಕ್ಕಿಲ್ಲ ದಿನಕ್ಕೆ 400 ರೂಪಾಯ? ಹ್ಮ್, ಇಸ್ಕೋಬೇಕಾದ್ರೆ ಮಾತ್ರ ಭಾಳ ಚಂದ ಇಸ್ಕಂತಿ, ನನ್ನ ಹೆಂಡ್ರಿಗೆ ಬೈತಿ ನೀನು. ಓಹೋ, ನಾನು ಏನಿಲ್ಲ, ಈ ಮನೆಯೆಲ್ಲ ಸುಟ್ಟುಬಿಟ್ಟು ಬೇರೆ ಕಡೆ ಮನೆ ಮಾಡ್ಕೊಂಡ್ಬಿಡ್ತೀನಿ ನಾನು, ನಿನ್ಗೂ ಇರಬಾರ್ದು ಹಂಗ.
ಸುಂದ್ರ, ನೀನೆಲ್ಲ ನಿಮ್ಮ ಅವ್ವನ್ ಹಿಂಗೆ ತಳ್ಬಿಟ್ಟೆ?
ಇಲ್ಲ ಕಣೆ ಪುರೋಹಿಣಿ, ನೀನು ಬಸ್ರಿ, ಓಡಾಡಂಗಿಲ್ಲ ಬಿಡಂಗಿಲ್ಲ ಮಾಡಂಗಿಲ್ಲ, ಬೇಸ್ ನೋಡ್ಕೊಬೇಕು ನಿನ್ನ ನಾನು. ನನ್ನ ಫ್ರೆಂಡ್ಸ್ ಎಲ್ಲ ಹೇಳಾರ, ನಾನು ನೀನು ಚೆನ್ನಾಗಿ ನೋಡ್ಕೊಬೇಕು. ನಮ್ಮವ್ವ ನಿನ್ನ ಮನೆ ಒಳಗೆ ಸೇರ್ಸಲ್ಲ ಅಂತಲ್ಲ, ಇನ್ಯಾರ ಮನೆ ಒಳಗೆ ಸೇರಿಸ್ತಾರ? ಓ ಆಮೇಲೆ ಅಲ್ಲಿ ನಿನ್ನ ನೋಡಿದ್ರೆ ನಿನ್ನ ತಂಗಿನ ಮನೆ ಒಳಗೆ ಸೇರ್ಸಲ್ಲ. ಅವಕ್ಕ ಅವಳ ಹೆಸ್ರೇನು, ಪ್ರಮೀಳಕ್ಕ. ಈಗ ನಿನ್ನೂ ಇಲ್ಲೂ ಸೇರ್ಸಿಲ್ಲ ಅಂದ್ರೆ ನಿಂಗೆ ಯಾರೇ ತಿಕ್ತಾರ? ನಾನೇ ನೋಡ್ಕೋಬೇಕು ನಿನ್ನ, ನಡಿ ಒಳಕ.
ಇದೇನಪ್ಪ ಇದು, ಇವತ್ತು ನನ್ನ ಮಗ ಹಿಂಗಾಡಕತ್ತಾನ ನನ್ನ ಮಗ. ಅಯ್ಯೋ ಹೆಂಗಾದ್ರೂ ಅಲ್ಲಿ ನನ್ನ ಗಂಡ ಬರೋವರೆಗೂ ಸುಮ್ಮನೆ ತೆಪ್ಕಿರೋದೇ ವಾಸಿ. ಅಕಸ್ಮಾತ್ ಏನಾರು ಸುಟ್ಕಿಟ್ಬಿಟ್ಟು ಸಡ್ಡೆ ನನ್ನ ಬೇಸಿಲ್ಲ, ಸರಿ ಇಲ್ಲ ಬುದ್ಧಿ ಇತ್ಕ.
ಅವ್ವ ಬೇಸ್ ಹೇಳಕತ್ತಾನೆ ಕೇಳು, ನನ್ನ ಹೆಂಡ್ರು ಏನಾರು ಬೊಯ್ಯೋದು ಒಡಿಯೋದು ಮಾಡೋದು ಏನಾರು ಮಾಡಿ ಅಂತ ಗೊತ್ತಾಗಬೇಕಲ್ಲ, ಪರಿಣಾಮ ನೆಟ್ಕಿರಕಿಲ್ಲ. ನನ್ನ ಹೆಂಡ್ರನ್ ಚಂದ ನೋಡ್ಕೊಬೇಕು ಮನ್ಯಾಗ ಅಷ್ಟೇ. ಏನ್ ಆ ಕಡೆ ತಿಳ್ಕೊಂಡು ಯೋಚನೆ ಮಾಡಕತ್ತಿ, ಏನ್ ಹೇಳ?
ಹಾ ಸರಿ ಆತು, ನಿನ್ನೆಂಡ್ರು ನನ್ನ ಚಚ್ಚ ಚೆನ್ನಾಗಿ ನೋಡ್ಕೊಂತೀನಿ.
ನಡಿ ಪುರೋಹಿಣಿ, ಏನ್ ನೋಡ್ಕೊಂಡು ನಿಂತೀಯ? ನಿನ್ನನ್ನು ಬೇಸ್ ನೋಡ್ಕೊಬೇಕು ಬಸ್ರಿ ಹೆಂಗ್ಸು ನೀನು. ಹಿಂಗೆಲ್ಲ ನೋಡ್ಕೊಂಡು ಶಾಖ ಬರ್ದು ನಡಿ. ನನ್ನ ಫೋನಾಗೆಲ್ಲ ನೋಡಿ ಹೆಂಡ್ರನ್ನೇ ಚಂದ ನೋಡ್ಕೊಂತಾರ, ನಾನು ನಿನ್ನ ಮಹಾರಾಣಿ ನೋಡ್ಕೊಂಡ ನೋಡ್ಕೊಂತೀನಿ ನಡಿ.
ಆದ್ರೂ ಸುಂದ್ರ, ನಿನ್ನ ನಿನ್ನ ಮೌನ ಹಿಂಗ ತಳ್ಬೋದಿತ್ತ. ಅಯ್ಯೋ ಅದಕ್ಕೆ ಈ ಥರ ತಳ್ಬಿಟ್ಟೆ, ಪಾಪ ಹೊಟ್ಟೆ ಉರಿಯುತ್ತೆ ಎತ್ತೋಲ.
ನಮ್ಮ ಅಪ್ಪಂದ ಎತ್ತನ ನಾನು ನಿನ್ನ ಎತ್ಕೊಂಡು ಬೇಸ್ ನೋಡ್ಕೊಂತೀನಿ ನಡಿ. ನಾನು ನಿನ್ನ ನೋಡ್ಕೊಬೇಕು, ನಮ್ಮ ಅವ್ವನಲ್ಲ. ನಮ್ಮವ್ವ ನನ್ನ ಮನೆ ಒಳಗೆ ಸೇರ್ಸಲ್ಲ ಅಂತಾಳ, ನಾನು ದುಡಿಯಕ್ಕಿಲ್ಲೇನ? ನಡಿ, ನಿನ್ನ ಬೇಸ್ ನೋಡ್ಕೊಬೇಕು ನಡಿ ಒಳಕ. ಏ ಏ ಸುಂದ್ರ, ನಿಮ್ಮ ಅವ್ವನ ಎದಕ್ಲ ಬೀಳ್ಸಿ ಈ ಹುಡುಗಿ ಯಾರಲ್ಲ? ಅಪ್ಪ ಇವಳು ನನ್ನ ಹೆಂಡ್ರು ಪುರೋಹಿಣಿ ಅಂತೇಳಿ ನಮ್ಮ ಮನ್ಯಾಗೆ ಇರ್ತಾಳೆ ಇನ್ಮ್ಯಾಗ. ಓ ಸುಂದ್ರ, ನನ್ನ ಸೊಸೆ ಭಾಳ ಚಂದವಳೆ ಕಲೋ, ಚಂದುಳಿ ಚೆಲುವೆ ಇದ್ದಂಗವಳ. ಅದ್ರ ಕೂದ್ಲಿಲ್ಲ ಅನ್ನೋದು ಬಿಟ್ರ ಚೆನ್ನಾಗವಳೆ ತಗ.
ಅಯ್ಯೋ ರೀ, ಅದು ಅದು ಆಶೀರ್ವಾದ ಮಾಡಿ ಮಾವ.
ನೂರ್ ಕಾಲ ಸುಖವಾಗಿ ಹಿಂಗೇ ಬಾಳಮ್ಮ, ನನ್ನ ಮಗನ ಜೊತೆ ಚೆನ್ನಾಗಿ ನೋಡ್ಕ ಸರಿ ಏನಾ?
ಓ ಬರೀ ಒಂದು ಕಾಲಕ್ಕೆ ಸಾಕು ಅವಳು, ಬರೀ 15 ದಿನ ಸಾಕು ನಮ್ಮ ಮಟ್ಟಿಗೆ ಅಂತ ಹೇಳಕತ್ತಾನೆ. 100 ಕಾಲ ಅಂತ ಹೇಳ್ತೀಯಲ್ಲಪ್ಪೋ ಭಗವಂತ. ಅಯ್ಯೋ ನನ್ನ ಮಗಂಗೂ ನಿನ್ಗೂ ಏನು ಹಿಡ್ದೈತಿ, ಅವ್ನು ಯಾರು ಅಂತ ಗೊತ್ತಿಲ್ದಂಗೆ ಆಶೀರ್ವಾದ ಮಾಡಕತ್ತೀಯಲ್ಲಯ್ಯ ನೀನು.
ಇನ್ಯಾರು, ನನ್ನ ಸೊಸೆ ಚಂದವಳೆ ನೋಡ. ಹೆಂಗೋ ಇವನಿಗೆ ಮದ್ವೆ ಆಯ್ತದ ಇಲ್ವೋ ಅನ್ಕೊಂಡಿದ್ದಿ, ಹೆಂಗೋ ಅವನೇ ಮಾಡ್ಕೊಂಬಂದ ಚಂದವಳೆ ಬಿಡು ನನ್ನ ಸೊಸೆ.
ಅಯ್ಯೋ ಅಯ್ಯಯ್ಯೋ, ನೀನು ಅವತ್ತೊಂದಿನ ಸೀರೆ ಉಟ್ಕೊಂಡ್ರವ್ರು ಪುರೋಹಿಣಿ ಅಂತಿದ್ದಲ್ಲ, ಈತ ಗಂಡು ಅಲ್ಲ ಹೆಣ್ಣು ಆಗ ಅಲ್ಲ ಹಂಗಾಗವನೇ ಪುರೋಹಿತ ಅಂತಿದ್ದಲ್ಲ, ಆ ವಯ್ಯನೇ ಇಂಥ ಬಟ್ಟೆ ಹಾಕ ಬಂದಿರೋದು ಕಣಯ್ಯ.
ಪು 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 ಪುರೈಣಿನ ಇದು ಪು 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 ಪುರೈತನ.
ಇವನೊಬ್ಬ ಎದಳಕ್ಕೂ ಆಗ್ದಾರಂಗೆ ತಳ್ಳು ಮಾಡ್ಗಾನ. ಹ್ಞೂ ಕಣಯ್ಯ, ಅವನು ಪುರೋಹಿತನಿಯೇ, ನೀನೇನೇ ಆಶೀರ್ವಾದ ಮಾಡಿರೋದು. ಒಂದು ಕಾಲಕ್ಕ ನನ್ನ ಮಗಂಗೆ ಸಾಕಾಗೈತಿ ಅಂದ್ರ 100 ಕಾಲ ಸುಖವಾಗಿ ಬಾಳು ಅಂತ ಆಶೀರ್ವಾದ ಮಾಡಿಯೇ ಇಲ್ಲಯ್ಯ. ನನ್ನ ಹೊಟ್ಟೆ ಉರಿಸ್ಬಿಟ್ಟಲ್ಲ ಮನೆ ಆಳ್ ನನ್ನ ಮಗನ, ನೀನು ಯಾವ ಗಂಡ ಅಂತ ಹೇಳಿ ನಾನು. ಅಯ್ಯೋ 7 ಗಂಟೆ ನಿಧಾನಕ್ಕಾರು ಇರ್ದೆ, ಅವಳು ಅವಯ್ಯ ಬಂದು ಕಾಲಕ್ಕೆ ಬಿದ್ದ ತಕ್ಷಣ 100 ವರ್ಷ ಕುಸುವಾಗಿರ್ರಿ ಅಂತ ಹೇಳ್ತೀಯಲ್ಲ.
ಅಯ್ಯೋ.
ಯಪ್ಪ, ಮೊನ್ನೆ ನೋಡಿದ್ರೆ ಸೀರೆ ಉಟ್ಕೊಂಡಿದ್ದೆ ಇವಯ್ಯ. ಇವತ್ತೇ ನಿಂತ ಪಟೇಲ್ ಕಂಡಿಡಿಯಕ್ಕೆ ನಾನು. ನನ್ನ ಮಗ ಚಂದುಳ್ಳಿ ಹೆಣ್ಣ ಮದುವೆ ಆಗಿ ಬಂದವನೇ ಅನ್ಕಂಡು ನಂಗೇನೇ ಗೊತ್ತಿತ್ತು. ಏ ಪುರೋಹಿಣಿ, ಸಾಕು, ಕಾಲು ಬಿದ್ದಿತ್ತು, ಬಾ ಒಳಕೋಮ. ಓ, ಯಾರು ನಿನ್ನ ತಡಿಲಿ, ನಮ್ಮ ಅವ್ವನ ಹುಟ್ಟಿಸಿರೋದಲ್ಲ, ನಮ್ಮ ಅಪ್ಪನ ಕೆಳಗೆ ಕುಳಿಸ್ಬಿಡ್ತೀನಿ. ಬಾ ಮನೆ ಒಳಕೋಮ ನಮ್ಮ. ಯಪ್ಪ, ಈ ಹುಚ್ಚ ನನ್ನ ಮಗ ಮೊದಲೇ ಸರಿ ಇಲ್ಲ. ಹೇಳ್ದಂಗ ಬೇಕಾದ್ರೆ ತಳ್ಳಿಸು ನಡ್ಗಿಡ ಉಂಟಿಸ್ಬಿಟ್ರ ನಮ್ಗೆ ಯಾರು ಇಟ್ಟಾಕ್ತಾರ? ಸುಮ್ಮನಿರೋದೇ ಒಳ್ಳೇದು. ಏ, ಹಂಗಾರು ಮಾಡ್ಕೊಳ್ಳಿ. ಆ ಹುಡುಗಿ ಹುಡುಗ ಆಯ್ತಾನೆ ಅಂತಂದವ್ರ ಊರಾಗೆಲ್ಲ ಆ ನಾಟಿ ವೈದ್ಯರು ಹೇಳಾರಂತ, ಆ ಹುಡುಗಿ ಆಗಿರೋ ಹುಡುಗ ಹಾಗೆ ಆಯ್ತಾನೆ ಅಂತೇಳಿ. ಅಲ್ಲಿವರೆಗೂ ಸುಮ್ಮನೆ ಸಹಿಸ್ಕೊಂಡು ಹೋಗೋದೇ ಒಳ್ಳೇದು. ಅಪ್ಪಯ್ಯೋ, ಏನು ಆ ಕಡೆ ತಿರ್ಕೊಂಡು ಯೋಚನೆ ಮಾಡಕತ್ತಿ? ನಾವು ಚಂದಿರ್ತೀವಲ್ಲ. ಹ್ಞೂ ಕಣ್ಲ ಮೊನ್ನೆ ಚುಚ್ಚಿ ಅಂದಿರ್ತಿ. ಬಾರಿ ಒಳಕ ನೋಡ್ದೇನೆ ಪುರೇಣಿ, ನಮ್ಮ ಅವ್ವ ಒಪ್ಕೊಂಡಿಲ್ಲ, ನಮ್ಮ ಅಪ್ಪ ಒಪ್ಕೊಂಡ. ಬಾ ಒಳಕೊಮ್ಮ ಬಾ, ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ. ನಾಳೆಗ ನಿನ್ನ ನಾಲ್ಕಾರು ತೇರ್ ಮೇಲೆ ಕರ್ಕೊಂಡು ಹೋಯ್ತೀನಿ ಬಾ, ಇಡೀ ರೋಡ್ನೇ ಸುತ್ತಾಡಿಸ್ತೀನಿ ನಿನ್ನ.
ಏ ಹೌದಾ? ನೀನು ಹೇಳ್ತಿರೋ ದಿಟ ನನ್ನ ನಾಲ್ಕರದ ಮೇಲೆ ಕಾಲದ ಮೇಲೆ ಯಾವ್ದ್ರಲ್ಲೂ ಹೋಗಿಲ್ಲ, ನನ್ನ ಕರ್ಕೊಂಡು ಹೋಗು.
ಹ್ಞೂ, ಕರ್ಕೊಂಡೋಯ್ತೀನಿ ಬಾ, ಕರ್ಕೊಂಡೋಯ್ತೀನಿ ಬಾ. ಓಯ್ ಅವಯ್, ನಿನ್ ಸೊಸೆಗೆ ನೀನು ಆಶೀರ್ವಾದ ಮಾಡವಯ್.
ಯಪ್ಪ, ನಿನ್ ಕಾಲಿಗೆ ಬೀಳ್ಬೇಡಪ್ಪ. ನಿಮ್ಮ ಅಪ್ಪ ಮಾಡಿರೋ ಆಶೀರ್ವಾದನೇ ನನ್ನ ಕೈಲಿ ತಡ್ಕೊಳಕೈತಿಲ್ಲ. ಹೋಗ್ಬಿಡು ಸುಮ್ಕ ಒಳಕ ಹೋಗು. ನಿಮ್ಮ ಅಪ್ಪನೇ ಹೇಳೋನಲ್ಲ, ಹೋಗು. ಅಲ್ಲಿ ಕಿರ್ಕೊಂಡು ಹೇಳ್ತಾವನ, ಹೋಗು.
ಅಯ್ಯೋ ಅಯ್ಯೋ, ನಕ್ಕಂತ ಹೇಳ್ತಾವನಂತ. ನಿನ್ ಬಾಯಿಗೆ ಮಣ್ಣ ಹಾಕ. ನನ್ಗೆ ಒಳಗುರಿ ಯಾಕತ್ತಿರೋದು ನನಗೆ ಗೊತ್ತೈತಿ ಕಡೆ, ನಕ್ಕಂತ ಹೇಳ್ತಾವನೆ ಅಂತೀಯಲ್ಲೇ, ಅಯ್ಯೋ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.